ಮತ್ತೆ ಮಹಾಲಿಂಗಪುರದಲ್ಲಿ ಭುಗಿಲೆದ್ದ ತಾಲೂಕು ಹೋರಾಟ. ಬಾಗಲಕೋಟೆ ಜಿಲ್ಲೆಯಲ್ಲಿ ಮಹಾಲಿಂಗಪುರವನ್ನ ತಾಲೂಕು ಮಾಡಬೇಕೆಂದು ಆಗ್ರಹಿಸಿ ಇಂದು ನಿರ್ದಿಷ್ಟ ಹೋರಾಟ ನಡೆಸಲಾಯಿತು. ತಾಲೂಕಾ ಹೋರಾಟ ಸಮಿತಿ ಅನೇಕ ಸಾರಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರೂ ಕೂಡ ಮಹಾಲಿಂಗಪುರ ತಾಲೂಕು ಮಾಡದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ತಾಲೂಕಾ ಸಮಿತಿ ಇಂದು ದಿನಾಂಕ 19-1.2026ರಂದು ಅನಿರ್ದಿಷ್ಟ ಹೋರಾಟ ನಡೆಸಲಾಯಿತು. ಕಳೆದ 3 ವರ್ಷಗಳಿಂದ ಸಮೋಪಾಯ ಹೋರಾಟ, ಪ್ರೇಮಪಾಯ ಹೋರಾಟ ನಡೆಯುತ್ತಾ ಬಂದಿದೆ. ಸರ್ಕಾರ ಶೀಘ್ರ ಎಚ್ಚೆತ್ತುಕೊಂಡು ಮಹಾಲಿಂಗಪುರ ತಾಲೂಕ ಮಾಡದೇ ಇದ್ರೆ ದಂಡೋಪಾಯ ಹೋರಾಟ ಮಾಡುತ್ತೇವೆ ಅಂತ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ. ಇತಿಹಾಸವನ್ನ ಕೆದಕಿ ನೋಡೋದಾದ್ರೆ ಆದಿ ಅನಾದಿ ಕಾಲದಿಂದಲೂ ವಿವಿಧ ಬೇಡಿಕೆಗಳಿಗಾಗಿ ಹೋರಾಟ ಮಾಡುತ್ತಾ ಬರ್ತಾನೆ ಇದೆ. ಕಳೆದ 3 ವರ್ಷಗಳಿಂದ ಮಹಾಲಿಂಗಪುರ ತಾಲೂಕು ಮಾಡಬೇಕೆಂದು ಹೋರಾಟ ಮಾಡಿದ್ರು ಇದುವರೆಗೂ ಹೋರಾಟಕ್ಕೆ ಜಯ ಸಿಕ್ಕಿಲ್ಲ ಮತ್ತು ಮಹಾಲಿಂಗಪುರ ಇದುವರೆಗೂ ಮಹಾಲಿಂಗಪುರ ತಾಲೂಕು ಆಗೇ ಇಲ್ಲ. ಮತ್ತು ಹೋರಾಟ ಸಮಿತಿಯು ರಸ್ತೆ ಮೇಲೆ ಅಡುಗೆ ಮಾಡಿ ರಸ್ತೆ ತಡೆದು ಹೋರಾಟವನ್ನ ತೀವ್ರಗೊಳಿಸಿದ್ರು. ಸದ್ಯಕ್ಕೆ ಮಹಾಲಿಂಗಪುರದಲ್ಲಿ 1371 ದಿನ ಹೋರಾಟ ಮುಂದುವರಿತಾನೆ ಇದೆ. ಸರ್ಕಾರಕ್ಕೆ ಅದೆಷ್ಟೇ ಸಲ ಹೋರಾಟ ಮಾಡಿ ಎಚ್ಚರಿಕೆ ನೀಡಿದ್ರೂ ಕೂಡ ಕ್ಯಾರೆ ಅನ್ನದ ಸರ್ಕಾರ ಹೊಸ ತಾಲೂಕನ್ನ ರಚಿಸಿ ಮಹಾಲಿಂಗಪುರ ಜನರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಎಂದು ಕಾಯ್ದು ನೋಡಬೇಕು ಮತ್ತು ಮಹಾಲಿಂಗಪುರ ತಾಲೂಕು ಆಗುತ್ತಾ ಇಲ್ವಾ ಎಂದು ಕಾಯ್ದು ನೋಡೋಣ.
ಮಹಾಲಿಂಗಪುರ ಪಟ್ಟಣ ಎಲ್ಲಿ ಐತಿ ಅನ್ನೋದನ್ನ ಇವತ್ತು ಚರ್ಚೆ ಮಾಡ್ಕೋಬೇಕು, ತಾಲೂಕು ಮಾಡಬೇಕು. ತಾಲೂಕು ಘೋಷಣೆ ಮಾಡೋ ಮಠ, ತಾಲೂಕಿನ ಬಗ್ಗೆ ಅವ್ರು ಹೇಳಿಕೆ ಕೊಡೋ ಮಠ ನಾವು ಈ ಚಳವಳಿಯನ್ನು ವಾಪಸ್ ಪಡೆದಿಲ್ಲ. ಅವ್ರು ಯಾವ್ದು ಜೈಲಿಗೆ ಹಾಕ್ಲಿ, ಲಾಠಿ ಚಾರ್ಜ್ ಮಾಡಲಿ, ಗೋಲಿಬಾರ್ ಮಾಡಲಿ, ಏನೋ ಪೊಲೀಸ್ ಇಲಾಖೆ ತಗೊಳ್ಳೋ ನಿರ್ಣಯಕ್ಕೆ ನಾವು ಇವತ್ತು ಬದ್ಧಾಗಿದ್ದೀವಿ. ಇವತ್ತು ಚಳವಳಿಯನ್ನು ಪ್ರಾರಂಭ ಮಾಡೀವಿ. ಯಾವುದೇ ಕಾರಣಕ್ಕೂ ಚಳವಳಿ ವಾಪಸ್ ಪಡೆದಿಲ್ಲ. ಇದೇ ರಸ್ತೆ ಮೇಲೆ ಕುಂತ ಇವತ್ತು ಇಲ್ಲೇ ಪೆಂಡಲ್ ಹಾಕಿ ಇಲ್ಲೇ ಅಡಿಗೆ ಮಾಡೀವಿ. ಈ ಅಡಿಗೆ ಇನ್ನೂ ಕಂಟಿನ್ಯೂ ನಿರಂತರವಾಗಿ ಇಲ್ಲೇ ನಾವು ಅಡಿಗೆ ಮಾಡ್ತೀವಿ, ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ಮಲ್ಕೊಂತೀವಿ. ಈಗಾಗಲೇ ಹಳ್ಳಿಗಳಿಂದ ಎತ್ತಿನ ಗಾಡಿಗಳು ಬರಾಕತ್ತಾವು. ಈ ಎತ್ತಿನ ಗಾಡಿಗೂ ಇದು ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನಮ್ದು ಏನು ದಿಲ್ಲಿ ಒಳಗೆ ಚಳವಳಿ ಆಗಿತ್ತಲ್ಲ, ಟ್ರ್ಯಾಕ್ಟರ್ ಚಳವಳಿ, ಹಂಗೆ ಇಡೀ ಮಹಾಲಿಂಗಪುರ ಪಟ್ಟಣದ ಮೂಲೆ ಮೂಲೆಗಳಲ್ಲಿ, ರಸ್ತೆ ಗಲ್ಲಿ ಗಲ್ಲಿಗಳಲ್ಲಿ ಟ್ರ್ಯಾಕ್ಟರ್ಗಳು ನಿಲ್ಲಿಸಿ ಉಗ್ರವಾದಂಥ ಚಳವಳಿಯ ಸ್ವರೂಪವನ್ನು ಬದಲಿ ಮಾಡ್ತೀವಿ. ಈ ಎಚ್ಚರಿಕೆ ತಿಳ್ಕೊಂಡು ಅದು ಬೇಗನೆ ಏನಾದ್ರು ಒಂದು ನಿರ್ಣಯ ತಗೊಂಡ್ರೆ ಅದು ಒಳ್ಳೇದು. ತಗೋದೇ ಇದ್ದ ಮುಂದಿನ ದಿನಮಾನಕ್ಕೆ ನಡೀತಕ್ಕಂಥ ಘಟನೆಗೆ ಮುಖ್ಯಮಂತ್ರಿಗಳ ಹೊಣೆ ಆಗ್ತದೆ, ಈ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಹೊಣೆ ಆಗ್ತದೆ, ಜಿಲ್ಲಾಧಿಕಾರಿಗಳ ಹೊಣೆ ಆಗ್ತದೆ. ಯಾಕಂದ್ರೆ ಅನೇಕ ಚಳವಳಿ ಮಾಡುವಾಗ ಇಲ್ಲಿ ಬಂದು ನಮಗೆ ಭಾಗವಹಿಸಿ ನಿಮ್ಮ ಬಗ್ಗೆ ನಾವು ಮಾತಾಡ್ತೀವಿ, ನಿಮ್ಮನ್ನ ಭೇಟಿ ಮಾಡ್ತೀವಿ ಅಂತ ಸಾಕಷ್ಟು ಹೇಳಿದ್ರು. ಒಂದ್ಸಲ ಬಂಡಿಗಣಿಗೆ ಮುಖ್ಯಮಂತ್ರಿಗಳ ಬರುವಾಗ ನಾವು ಬಂಧನ ಮಾಡ್ತೀವಿ ಅಂತ ಹೇಳಿದ್ವಿ, ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದ್ವಿ. ಆಗ ಪೊಲೀಸ್ SP ಅವ್ರು ಬಂದು ಇಲ್ಲಿ ಮೀಟಿಂಗ್ ಮಾಡ್ರಿ ನಿಮ್ಮ ಜೋಡಿ, ಇಲ್ಲ ಮುಖ್ಯಮಂತ್ರಿಗಳ ಜೋಡಿ ನಿಮ್ಮನ್ನ ಭೇಟಿ ಮಾಡಿಸ್ತೀವಿ, ಒಂದು ಮೀಟಿಂಗ್ ಆಯೋಜನೆ ಮಾಡಿಸ್ತೀವಿ. ದಯವಿಟ್ಟು ತಾವು ಚಳವಳಿಯನ್ನು ವಾಪಸ್ ತಗೊಂಡ್ವಿ. ಅನೇಕ ಸಲ ಇವ್ರಿಗೆ ನಾವು ಮರ್ಯಾದೆ ಕೊಟ್ಟಿವಿ. ಆದ್ರೆ ಈ ಸಲ ನಾವು ಯಾರು ಬಂದು ಇಲ್ಲಿ ಹೇಳಿಕೆ ಹೇಳಿದ್ರು ನಾವು ಕೇಳೋದಿಲ್ಲ. ಅಧಿಕೃತವಾಗಿ ನೀವು ಏನು ಹೇಳ್ತದೆ ಅನ್ನೋದನ್ನ ವೇದಿಕೆಗೆ ಬಂದು ಹೇಳ್ಬೇಕು. ಅದೇನ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಂದು ಹೇಳ್ತದೆ, ಜಿಲ್ಲಾಧಿಕಾರಿಗಳು ಹೇಳ್ತದೆ, ಏನ ಮುಖ್ಯಮಂತ್ರಿಗಳ ಪರವಾಗಿ ಯಾವ ಸಚಿವರು ಬಂದು ಹೇಳ್ತದೆ ಗೊತ್ತಿಲ್ಲ. ಆದ್ರೆ ಬಂದು ಹೇಳಿಕೆ ಕೊಡೋ ಮಟ್ಟ ಚಳವಳಿ ಯಾವುದೇ ಕಾರಣಕ್ಕೂ ವಾಪಸ್ ಪಡೆದಿಲ್ಲ ಅಂತ ಹೇಳಿ ಉಗ್ರವಾದ ಚಳವಳಿಯನ್ನು ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹೋರಾಟ ಸತತವಾಗಿ ನಡೀತಾ ಇದೆ. ಇನ್ನು ಮುಂದಿನ ಇದರ ರೂಪ ಪ್ರವೇಶಗಳು ಹೇಗಿರ್ತದೆ ಎಂಬುದಾಗಿ ಸ್ವಲ್ಪ ವಿಸ್ತಾರವಾಗಿ ಹೇಳಬೇಕು.
ಮಹಾಲಿಂಗಪುರ ತಾಲೂಕು ಹೋರಾಟ ಕಳೆದ 1400 ದಿನಗಳಿಂದ ನಡೀತಾ ಇದೆ ಅನ್ನೋದು ತಮಗೆಲ್ಲ ಗೊತ್ತೈತಿ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಉಗ್ರವಾಗಿ ಹೋರಾಟವನ್ನು ರೂಪಿಸ್ತೀವಿ. ಮನೆ ಮನೆ ಹೋಗಿ ಮಂದಿ ಕರೆ ತರ್ತೀವಿ. ಈ ಅಂಗಡಿಗಳೆಲ್ಲ ಬಂದ್ ಮಾಡಿ ಬೆಂಬಲ ಸೂಚ್ಯಾರ. ಇನ್ನು ಮುಂದೆ ಕೂಡ ನಾವು ಪ್ರತಿ ಓಣಿ, ಪ್ರತಿ ಹಳ್ಳಿ, ಪ್ರತಿ ವಾರ್ಡ್ನಲ್ಲಿ ಅಡ್ಡಾಡಿ ಜನರನ್ನು ಸೇರಿಸುವಂತ ಕೆಲಸ ಮಾಡ್ತೀವಿ. ಯಾಕಂದ್ರೆ ಹೋರಾಟಕ್ಕೆ ಈಗಾಗಲೇ ನಮ್ಮ ಎರಡೂ ಸರ್ಕಾರಗಳು ಬಿಜೆಪಿ ಮತ್ತು ಕಾಂಗ್ರೆಸ್ ಇವತ್ತಿನ ತನಕ ಏನೂ ಮಾಡಿಲ್ಲ, ಯಾವುದೇ ರಿಸಲ್ಟ್ ಬಂದಿಲ್ಲ. ಅವರೊಂದು ಕಾಗದ ಕೊಟ್ಟರು, ಅದು ಸುಳ್ಳು ಐತಿ ಅಂತ ಹೇಳಿದ್ರು, ಅದು ಆಗ್ಲಿಲ್ಲ. ಬೊಮ್ಮಾಯಿ ಅವ್ರನ್ನ ನಾವು ಹೋಗಿ ಭೇಟಿ ಆದಾಗ ನಾವು ಮಾಡತ್ತೀವೋ ಒಂದು 5 ತಾಲೂಕು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದು 5ಕ್ಕೆ ಒಂದು 5 ಹಳ್ಳಿ ಕಚ್ಚಾ ಹಳ್ಳಿ ಒಳಗೆ ಬರ್ತದೆ. ಆದೇಶ ಪ್ರತಿ ಸರಿಯಾದ ಲೆಟರ್ ಪ್ಯಾಡ್ ಬಂದ್ರೆ ಅದೊಂದೇನೋ ಹಾಕಿತ್ತು, ಆಗ್ಲಿಲ್ಲ, ಮೋಸ ಹೋಯ್ತು. ಈ ಮುಖ್ಯಮಂತ್ರಿಗಳು ಕೂಡ ನಮಗೆ ವಿರೋಧ ಪಕ್ಷದ ನಾಯಕರಿದ್ದಾಗ ಅದನ್ನ ಮಾಡಿದ್ರು, ಮಾಡ್ತೀವಿ ಅನ್ನುವಂತ ಭರವಸೆ. ಅಧಿಕಾರ ಬಂದ್ಮ್ಯಾಗ ಏನು ಕೆಲಸ ಆಗಿಲ್ಲ. ಅಧಿಕಾರ ಬಂದ್ಮ್ಯಾಗ ನಾವು ಭೇಟಿ ಆದಾಗ ಒಮ್ಮೆ ಮಾಡೋಣ ಅಂತ ಭರವಸೆ ಕೊಡ್ತಾ ಹೋಗಕತ್ತಾರ ಹೊರತಾಗಿ ಏನೂ ಆಗಿಲ್ಲ. ಆದ್ರಿಂದ ಇವತ್ತು ಎಲ್ಲ ಹೋರಾಟಗಾರರು ಕೂಡ ಒಂದು ಬದ್ಧವಾದ ತೀರ್ಮಾನ ಇವತ್ತು ಹೇಳಂಗಿಲ್ಲ. ನಾವು ಅವ್ರ TP ಬರ್ಬೇಕು, ಇವತ್ತಾಗ್ಲಿ ನಾಳೆ ಆಗ್ಲಿ ಏನಾಕತ್ತೆ ಆಗ್ಲಿ ಅಂತ ಒಂದು ಎಟ್ಟ ಮಂದಿ ಇರೋರು, ಎರಡನೇ ಕೆಟ್ಟ ಜನ ಇದ್ರು ಕೂಡ ಜೀವ ಕೊಡಕ್ ತಯಾರಾಗಿ ಬಂದಂತವ್ರದಾರ. ಯಾಕಂದ್ರೆ ಹೋರಾಟಗಾರ ಕೆಲವರೇ ಇರ್ತಾರೆ, ಹೋರಾಟ ಬಹಳ ದೊಡ್ಡದಿರ್ತೈತಿ. ಹೋರಾಟಕ್ಕೆ ಎಟ್ಟು ನಾವು ಗಟ್ಟಿತನ ಇರ್ತೇವೆ ಅಷ್ಟು ಜನ ತಾನ ಬರ್ತೈತಿ, ಬರುವಂತ ಕಾಲ ಕೂಡ ಬರ್ತೈತಿ. ಆದ್ದರಿಂದ ಇವತ್ತು ಎಲ್ಲರಿಗೂ ಕೂಡ ಎಚ್ಚರಿಕೆ ಕೊಡ್ತೀವಿ, ಮಂತ್ರಿಗಳಿಗಾಗ್ಲಿ ಮುಖ್ಯಮಂತ್ರಿಗಾಗ್ಲಿ ಸರ್ಕಾರಕ್ಕೆ. ನಾವು ಈ ಒಂದು ಮಹಾಲಿಂಗಪುರ ತಾಲೂಕು ಮಾಡೋ ತನಕ ಬದ್ರದೀವೋ, ಎಂತ ಹೋರಾಟಕ್ಕೂ ಸಿದ್ಧರದೀವೋ. ಏನು ಮುಂದಿನ ಒಂದು ಹೋರಾಟಗಳು ಉಗ್ರವಾಗಿ ಆಕೈತಿ, ಅದಕ್ಕೆ ಆ ಏನ ಹಾನಿ ಆದ್ರೂ ಕೂಡ ತಾವೇ ಹೊಣೆಗಾರ. ಆದ್ರಿಂದ ಈ ಒಂದು ಹೋರಾಟ ಯಶಸ್ವಿಗಳಾಗಬೇಕು, ನಮ್ಮ ಊರು ತಾಲೂಕು ಆಗ್ಲೇಬೇಕು, ಇಲ್ಲ ಅಂದ್ರೆ ನಾವು ಬಿಡುದಿಲ್ಲ ಅಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಟ್ಟ ನಾನು ಈ ಸಂದೇಶವನ್ನು ಕೊಡಬಯಸ್ತೀನಿ.
ನಿರಂತರವಾಗಿ ಸುದ್ದಿಗಳಿಗೆ ನೋಡ್ತಾ ಇರಿ Garuda Bete Kannada news 20.
35 ವರ್ಷಗಳಿಂದ ನಮ್ಮ ಮಹಾಲಿಂಗಪುರ ಜನತೆ ಶಾಂತಿ ಪ್ರಿಯತನ ಕಾಪಾಡ್ಕೊಂಡ್ ಬಂದಿವಿ. ಮಹಾಲಿಂಗಪುರ ಜನ ಒಂದ್ ವೇಳೆ ಉಗ್ರ ಆದ್ರ ಇದಕ್ಕೆ ನೇರವಾಗಿ ಸರ್ಕಾರನ ಕಾರಣ ಆಗ್ಯದ. ಯಾಕಂತಂದ್ರೆ ಇವತ್ತು ಆಡಳಿತಾರೂಢ ಸರ್ಕಾರ ಜನರ ಸಮಸ್ಯೆಗಳಿಗೆ ಸ್ಪಂದಿಸದೇ ಇದ್ರೆ ಇದ್ಯಾವ ಸರ್ಕಾರ? ಈ ಸರ್ಕಾರದ ಉದ್ದೇಶ ಏನದ? ಯಾವ ಉದ್ದೇಶಕ್ಕಾಗಿ ರಾಜಕಾರಣ ಮಾಡಕತ್ತಾರ? ಇವ್ರ ಉದ್ದೇಶ ದುರುದ್ದೇಶನ ಆಗಿದೆ. ಆ ದುರುದ್ದೇಶ ಹೊಂದಿರುವಂತ ರಾಜಕಾರಣಿಗಳಿಗೆ ಪಕ್ಕಾ ಬುದ್ಧಿಯನ್ನು ಕಲಿಸಲಿಕ್ಕೆ ಮಹಾಲಿಂಗಪುರ ಚೆನ್ನಮ್ಮ ವೇದಿಕೆ ಒಂದು ಕ್ರಾಂತಿ ವೇದಿಕೆ ಆಗ್ಲಿಕ್ಕೆ ಕಾರಣೀಕರ್ತ ನಮ್ಮ ರಾಜಕಾರಣಿಗಳೇ ಆಗ್ತಾರೆ ಅಂತ ಹೇಳಿ ವೇದಿಕೆ ಮೂಲಕ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇವೆ.
ಈ ಮಹಾಲಿಂಗಪುರ ಪಟ್ಟಣದಲ್ಲಿ ಇನ್ನೂ ಎಷ್ಟು ಜನ ಸೇರಬಹುದು ಎಂಬುದಾಗಿ ನಿಮ್ಮ ನಿರೀಕ್ಷೆ ಇದೆ?
ಮಹಾಲಿಂಗಪುರ ಪಟ್ಟಣದ ಇನ್ನೂ ಹೆಚ್ಚಿಗೆ ಜನ ಸೇರ್ತಾರ. ಈಗಾಗಲೇ ನಮ್ದು 1,65,000 ಜನಸಂಖ್ಯೆ ಉಳ್ಳಂತ ಈ ಒಂದು ಮಹಾಲಿಂಗಪುರ ನಗರನ್ನ ಇನ್ನೂವರೆಗೆ ತಾಲೂಕ ಅಂತ ಘೋಷಣೆ ಮಾಡಿಲ್ಲ. ಇದು ಮುಧೋಳ ತಾಲೂಕಿನಲ್ಲಿ ಇರುವಂತ ಒಂದು ಹುಬ್ಬಳ್ಳಿ ಆಗಿದೆ ಮಹಾಲಿಂಗಪುರ. ಸರ್ಕಾರ ಬರೀ ಮ್ಯಾಗಿನ ಮ್ಯಾಗ ಜಮಖಂಡಿಯಲ್ಲಿ ಮಾಡಿದ್ದ ಮೂರು ತಾಲೂಕನ ಹೇಳ್ತಾರ. ಮುಧೋಳದಾಗ ನಮ್ಮ ಮಹಾಲಿಂಗಪುರ ಬರೋದ್ರಿಂದ ಮಹಾಲಿಂಗಪುರನ್ನ ತಾಲೂಕಾ ಘೋಷಣೆ ಮಾಡ್ರಿ. 1,65,000 ಜನಸಂಖ್ಯೆ ಐತಿ, 84 ಹಳ್ಳಿ ಇದ್ದರು ಇನ್ನೂವರೆಗೆ ಯಾವುದೋ ಮುಧೋಳ ತಾಲೂಕದಾಗ ತಾಲೂಕಾ ಒಡೆದಿಲ್ಲ. ಅದಕ್ಕೆ ಮಹಾಲಿಂಗಪುರನ್ನ ಒಳಗೊಂಡ 16 ಹಳ್ಳಿಯನ್ನು ಒಳಗೊಂಡ ನಮ್ಮ ಜಿಲ್ಲಾ ವರದಿ ಕೊಟ್ಟಾರ ನಮ್ಮ DC ಅವರು. ಅದ ತದನಂತರ ನಮ್ಮ ತಿಮ್ಮಾಪುರ ಅವರು ಲೆಟರ್ ಕೊಟ್ಟಾರ ಒಪ್ಪಿಗೆ ಸೂಚಿಸಿ. ಅದೇ ರೀತಿ ಶಾಸಕರು ಲೆಟರ್ ಕೊಟ್ಟಾರ ಒಪ್ಪಿಗೆ ಸೂಚಿಸಿ. ಮತ್ತು ಈ ಎಲ್ಲ ನಮ್ಮ ಆಡಳಿತ ಅಧಿಕಾರಿಗಳು ಸಾಕಷ್ಟು ಸಲ ಬಂದು ಹೋಗ್ಯಾರ. CM ಅವ್ರ ಕಡೆ ನಾವು ಮೂರ್ನಾಲ್ಕು ಸಲ ಹೋಗಿದ್ವಿ. ಮತ್ತು ಮಾಜಿ ಮುಖ್ಯಮಂತ್ರಿಯವರು ಇದ್ದಾಗ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ವಿರೋಧ ಪಕ್ಷದ ನಾಯಕರಿದ್ದಾಗ, ಇಲ್ಲ ಮೊದಲು ಮುಂದೆ ಬರೋ ದಿನಗಳೊಳಗ ನಮ್ಮ ಸರ್ಕಾರ ಬಂತಂದ ಮಹಾಲಿಂಗಪುರ ತಾಲೂಕಾ ಘೋಷಣೆ ಮಾಡಿದ್ರು ಅಂತ ಹೇಳಿದ್ರು. ಈಗ ಅವರು ಆರಿ ಮತ್ತೆ ಮುಖ್ಯಮಂತ್ರಿ ಆಗಿ ಈಗ 2.5 ವರ್ಷ ಗತಿಸಿದ್ರು. ಇನ್ನೂವರೆಗೆ ಅವರ ಮಹಾಲಿಂಗಪುರ ಮಂತ್ರಿಗಳು ಒಂದು ಇದನ್ನು ಕೊಡ್ತಾರೆ ಏನಂದ್ರೆ, ಇಲ್ಲ ಮೊದಲ ಮಾನ್ಯ ಮೊದಲ ಜಮಖಂಡಿ 3 ತಾಲೂಕು ಆಗ್ಯಾವ, ಇನ್ನೂ ಎಷ್ಟು ಮಾಡೋಣ ಅನ್ನೋ ಮಾತು ಹೇಳ್ತಾರೆ. ಆದ್ರೆ ನಮ್ಮ ಮಹಾಲಿಂಗಪುರ ಮುಧೋಳ ತಾಲೂಕಿನಲ್ಲಿ ಬರೋದ್ರಿಂದ ಅದು ನಮ್ದು ಇನ್ನೂವರೆಗೆ ತಾಲೂಕಾ ಅಂತ ಘೋಷಣೆ ಆಗಿಲ್ಲ. ಮುಧೋಳದಲ್ಲಿ 84 ಹಳ್ಳಿ ಅದಾವು. ಮಹಾಲಿಂಗಪುರ ತಾಲೂಕು ಮಾಡ್ರಿ. ಮಹಾಲಿಂಗಪುರ ಮುಧೋಳನ ಮಹಾಲಿಂಗಪುರದ ಒಂದು ಭಾಗ ಆಗಿದೆ. ಮುಧೋಳ ಅದಕ್ಕೆ ಘೋಷಣೆ ಮಾಡುವವರೆಗೆ ನಮ್ಮ ಹೋರಾಟ ಮುಂದುವರಿತೈತೆ ಅಂತ ಹೇಳಿ ಈಗಾಗಲೇ 1380 ದಿವಸಗಳು ಗತ್ಯಾವು. ಇನ್ನು ನಾವು ಮುಂದೆ ಹಿಂಗೆ ಬರ್ತೇವೆ ಅಂತ ಹೇಳಿ ಹೇಳಕ್ ಬಯಸ್ತೀವಿ.
ಈ ಮಹಾಲಿಂಗಪುರ್ ತಾಲೂಕಾ ಹೋರಾಟ ನಿರಂತರವಾಗಿರ್ತದ ಅಥವಾ ಹೇಗೆ ಇರ್ತದೆ, ಅದರ ಬಗ್ಗೆ ಸ್ವಲ್ಪ ನೀವು ಹೇಳ್ಬೇಕು.
ಮಹಾಲಿಂಗಪುರ ತಾಲೂಕು ಆಗುವವರೆಗೆ ನಿರಂತರ ಹೋರಾಟ ಇರ್ತದೆ. ಕಳೆದ 4 ವರ್ಷ ಆತು. ಹಿಂದಿನ ಸರ್ಕಾರ ಉಸ್ತುವಾರಿ ಮಂತ್ರಿ ನಾಲಾಯಕ್ ಮುಖ್ಯಮಂತ್ರಿ ಇದಾನ ಜಿಲ್ಲಾ ಉಸ್ತುವಾರಿ. ಯಾಕಂದ್ರ ಲೆಟರ್ ಕೊಟ್ಟಾನ, CM ಭೇಟಿ ಮಾಡಿಸುವಲ್ಲ ನಮ್ಗೆ ಅವ್ನ್ದು ಇಚ್ಛಾಶಕ್ತಿ ಇಲ್ಲ. ಮಹಾಲಿಂಗಪುರ ಮಾಡ್ರೆ ಏನೋ ಕಳ್ಕೊಂಡಂಗ ಆಕೈತೆ ಅವಾಗ. ಬರೀ ದುಡ್ಡು ಮಾಡಾಕ್ ನಿಂತಾನ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ. ಅದಕ್ಕೆ ಇಲ್ಲಿ ಹೋರಾಟ ಮಾಡಾಕತ್ತಾರು ಜನ, ನಮ್ಮವ್ರನ್ನು ಭಾವನೆ ಇಲ್ಲ ಅವಂಗ. ಏನ್ ಮಾಡ್ಯಾನು, ಬನೇಟ್ ಕೈ ನನಗೆ ಓಟ್ ಹಾಕೋದಿಲ್ಲ, ನನಗೇನು ಸಂಬಂಧ ಇಲ್ಲ, ನಾವು ಮಾಡಾಕತ್ತಾನು. ಅದಕ್ಕೆ ಇದಕ್ಕೆ ಏನಾರ ಅಹಿತಕರ ಘಟನೆ ಆದ್ರೆ ಜಿಲ್ಲಾ ಉಸ್ತುವಾರಿಯವರೇ ನೇರ ಹೊಣೆ ಹೊರಬೇಕಾಕತ್ತೆ ಅಂತೇಳಿ ಇವತ್ತು ಹೇಳ್ತಾರೆ.
ನಿರಂತರವಾಗಿ ಸುದ್ದಿಗಳಿಗೆ ನೋಡ್ತಾ ಇರಿ Garuda Bete Kannada news.
Bureau report, Garuda Bete Kannada news, Mahalingpur.